Hi hello friends, welcome back to my channel. Friends, video ಬಂದು ಇವತ್ತಿನ ವಿಡಿಯೋ ಪೇಪರ್ ಇಲ್ಲ, ಲಿಂಗಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಯಾಕೆ ಅಂತಾರೆ ಲಾಸ್ಟು ಒಂದು ವಿಡಿಯೋದಲ್ಲಿ PDO ಕೇಳಿದರು, ನಪುಂಸಕಲಿಂಗವಾಚಕಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದರು. ಸೊ ಇಲ್ಲ ಆನ್ಸರ್ನ ಕೊಟ್ಟಿದ್ದೆ, ಬಟ್ ಆದರೆ ಎಲ್ಲರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಯಾಕೆ ಇದಾಗಬೇಕು ಇದ್ಯಾಕಾಗಲ್ಲ ಅಂತಕ್ಕಂಥ ಒಂದು ಪ್ರಶ್ನೆಗಳು ತುಂಬ ಜನ ಕೇಳಿದ್ದಾರೆ. ಸೊ ಹಾಗಾಗಿ ಈ ಒಂದು ಲಿಂಗಗಳ ಬಗ್ಗೆ ನಾನು ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ. ಯಾರಿಗೆಲ್ಲ ಕನ್ಫ್ಯೂಷನ್ ಇದೆ, ಯಾರಿಗೆಲ್ಲ ಡೌಟ್ಸ್ ಇದೆ, ಸೊ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡೋಣ ಅಂತ. ಸೊ ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಡೌಟ್ ಇರುತ್ತೆ ಸೊ ಅವ್ರ ವಿಡಿಯೋ ನೋಡಿ, ಬೋರ್ ಆದರೆ ಸ್ಕಿಪ್ ಮಾಡಿ. ಬನ್ನಿ ನಾವು ವಿಡಿಯೋ ನೋಡೋಣ. ಇದು ನಪುಂಸಕಲಿಂಗವಾಚಕದ ಪದ ಅಂತ ಹೇಳಿದರೆ ಮಂತ್ರಿ, ಎಮ್ಮೆ, ಹುಡುಗರು, ಬಡಗಿ ಅಂತಕ್ಕಂಥದ್ದು. ಸೊ ಆನ್ಸರ್ ಗೊತ್ತಿರೋರು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಲಾಸ್ಟಲ್ಲಿ ಆನ್ಸರ್ನ ಹೇಳ್ತೀನಿ. ಆ್ಯಂಡ್ ಮಗು ಎಂಬುದು ಕನ್ನಡದಲ್ಲಿ ಈ ಲಿಂಗಕ್ಕೆ ಸೇರುವ ಪದ ಅಂತ ಕೇಳಿದರೆ, ಸೊ ಎರಡು ಕ್ವಶನ್ನ ಲಿಂಗಗಳಲ್ಲಿ ಕೇಳಿದರೆ, ಆದರೆ ಈಗಲೂ ಸಹ ನಾವು ಆನ್ಸರ್ ಹೇಳಿದ್ರು ಸಹ ಆನ್ಸರ್ನ ಒಪ್ಕೊಳ್ಳೋಕ್ಕೆ ವ್ಯೂವರ್ಸ್ಗಳು ರೆಡಿ ಇಲ್ಲ, ಅಭ್ಯರ್ಥಿಗಳು. ಸೊ ಹಾಗಾಗಿ ಅವರ ಒಂದು ಡೌಟ್ಸ್ನ ಕ್ಲಿಯರ್ ಮಾಡೋಣ. ಸೊ ಲಿಂಗಗಳು ಅಂತ ಹೇಳಿದಾಗ ನಮಗೆ ಮೇಯ್ನಾಗಿ ಬರ್ತಕ್ಕಂಥದ್ದು ಇಲ್ಲಿ ಮೂರು ಲಿಂಗಗಳು ಬರುತ್ತೆ, ಪುಲ್ಲಿಂಗ, ಸ್ತ್ರೀಲಿಂಗ ಆ್ಯಂಡ್ ನಪುಂಸಕಲಿಂಗ. ಇದು ಬೇಸಿಕ್ಕಾಗಿ ಪ್ರೈಮರಿಯಿಂದನೂ ಅಪ್ ಟು ಇಲ್ಲಿ ತನಕನೂ ನಮಗೆ ಗೊತ್ತಿರ್ತಕ್ಕಂಥ ಲಿಂಗಗಳು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಆದರೆ ಈಗ ಏನಾಗಿದೆ ಅಂದರೆ ಎಕ್ಸಾಮ್ ಬೇಸಿಸ್ ಮೇಲೆ ನಾವೇನು ಗ್ರಾಮರ್ ಓದಿರ್ತೀವೋ ಸೊ ಅದ್ರ ಬೇಸಿಸ್ಗಿಂತ ಜಾಸ್ತಿನೇ ಸಿಲೆಬಸ್ನ ಎಕ್ಸಾಮಲ್ಲಿ ಕೇಳ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ಲಿಂಗಗಳಲ್ಲಿ ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಹೇಗಿದೆಯೋ ಅದರ ಜೊತೆಗೆ ಹೇಳ್ತಾ ಹೋಗ್ತಾರೆ. ನಿತ್ಯ ನಪುಂಸಕಲಿಂಗ ಆಗಿರ್ಬೋದು, ಪೂ ಸ್ತ್ರೀಲಿಂಗ ಆಗಿರ್ಬೋದು. ಸೊ ಈ ಥರ ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಲಿಂಗಗಳು ಇನ್ಕ್ಲೂಡ್ ಆಗ್ತಾ ಹೋಗ್ತಾ ಇದೆ. ಅದರ ಜೊತೆಗೆ ಇನ್ನು ಬೇರೆ ಗ್ರಾಮರಲ್ಲೂ ಸಹ ಅಷ್ಟೇ, ನಾವು ಏನು ಬೇಸಿಕ್ಕಾಗಿ ನೋಡಿರ್ತಿದ್ವೋ ಆ ಗ್ರಾಮರ್ನೇ ಕೊಡೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪದಗಳನ್ನ ಟ್ವಿಸ್ಟ್ ಮಾಡಿ ಬೇರೆ ಚೇಂಜ್ ಮಾಡಿ ಅದಕ್ಕೆ ಒಂದು ಹೆಸರುಗಳನ್ನ ಇಟ್ಟು ಈ ಥರ ಕೊಡ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ವಾಕ್ಯಗಳಂತ ತೊಗೊಂಡಾಗ ನಮ್ಗೆ ಗೊತ್ತಿತ್ತು ಸರಳ ವಾಕ್ಯ, ಸಂಯುಕ್ತ ವಾಕ್ಯ, ಮಿಶ್ರ ವಾಕ್ಯ ಅಂತ. ಬಟ್ ಈಗೆಲ್ಲ ಅದು ವೈಷಯಿಕ ವಾಕ್ಯ ಅಂತೆ, ತಥ್ಯ ಇದಂತೆ, ಆ ಥರ ಎಲ್ಲ ಕೊಡ್ತಾ ಹೋಗ್ತಿದ್ದಾರೆ. ಸೊ ಹೀಗಾಗಿ ನಾವೇನು ಮಾಡಬೇಕಾಗುತ್ತೆ, ಸ್ವಲ್ಪ ನಮ್ಮ ನಾಲೆಡ್ಜ್ನ ಸ್ವಲ್ಪ ಬ್ರಾಡ್ ವಿಶಾಲವಾಗಿ ನಾವು ನೋಡ್ತಾ ಹೋಗಬೇಕಾಗುತ್ತೆ. ಸೊ ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ. ನೋಡಿ, ಫಸ್ಟ್ಗೆ ಪುಲ್ಲಿಂಗ ನಮ್ಗೆ ಗೊತ್ತಿದೆ. ಸೊ ಪುಲ್ಲಿಂಗ ಅಂತೇಳಿದರೆ ಪುರುಷ ಅಥವಾ ಗಂಡಸು ಅಂತಕ್ಕಂಥ ಒಂದು ಅರ್ಥವನ್ನು ಕೊಡ್ತಕ್ಕಂಥ ನಾಮಪದಗಳನ್ನು ನಾವೇನಂತೀವಿ, ಪುಲ್ಲಿಂಗ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಅಣ್ಣ, ತಮ್ಮ, ತಂದೆ, ಹುಡುಗ, ಅಗಸ, ಗಂಡ, ರಾಜ, ಪುರುಷ, ಕವಿ. ಸೊ ಇದೆಲ್ಲ ಗಂಡಸ್ಗೆ ಅಂತಕ್ಕಂಥದ್ದು ಬರುತ್ತೆ. ಸೊ ಇದು ಕಾಮನಾಗಿ ನಾರ್ಮಲಾಗಿ ಬೆಳಗ್ಗೆ ಎದ್ದು ನಾವೆಲ್ಲ ಯೂಸ್ ಮಾಡ್ತಕ್ಕಂಥ ವರ್ಡು. ಸೊ ಮುಂದೆ ಹೋಗೋಣ. ನೆಕ್ಸ್ಟು ಸ್ತ್ರೀಲಿಂಗ ಅಂತ ಹೇಳಿದರೆ, ಸ್ತ್ರೀ ಪ್ರಧಾನ ಅಥವಾ ಹೆಂಗಸು ಅಂತಕ್ಕಂಥ ಅರ್ಥವನ್ನು ಕೊಡ್ತಕ್ಕಂಥ ನಾಮಪದ ಆಗಿರ್ಬೇಕು. ಇಲ್ಲಿ ಬೇರೆ ಕ್ರಿಯಾಪದ, ವಿಶೇಷಣ ಇವೆಲ್ಲ ತೊಗೊಳೋದಕ್ಕೆ ಹೋಗ್ಬಿಡಿ, ಇಲ್ಲಿ ಬಂದು ನಾಮಪದನೇ ಆಗಿರಬೇಕು. ಸ್ತ್ರೀ ಪ್ರಧಾನ ನಾಮಪದಗಳನ್ನು ನಾವಿಲ್ಲಿ ಸ್ತ್ರೀಲಿಂಗ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಅಕ್ಕ, ತಂಗಿ, ತಾಯಿ, ಹುಡುಗಿ, ಅಗಸಗಿತ್ತಿ, ಹೆಂಡತಿ, ರಾಣಿ, ಅಜ್ಜಿ, ಕವಯಿತ್ರಿ ಇತ್ಯಾದಿ ಅಂತ ಹೇಳ್ತಾ ಹೋಗ್ತಾರೆ. ಸೊ ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಲಿಂಗ ಬದಲಾವಣೆ ಇದೆ. It means ಇಲ್ಲಿ ಸ್ತ್ರೀಲಿಂಗ ಪುಲ್ಲಿಂಗ ಏನಿದೆಯೋ ಅದಕ್ಕೆ ಸ್ವಲ್ಪ ಲಿಂಗ ಬದಲಾವಣೆಯನ್ನು ಮಾಡ್ತಾರೆ. ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ ನೋಡಿ, ಇಲ್ಲಿ ಪುಲ್ಲಿಂಗ ಪದದ ಕೊನೆಯಲ್ಲಿ ಗಿತ್ತಿ ಸೇರಿಸೋದ್ರಿಂದ ಸ್ತ್ರೀಲಿಂಗ ಪದ ಆಗುತ್ತೆ. It means ಪುಲ್ಲಿಂಗ ಸ್ತ್ರೀಲಿಂಗ ನೋಡ್ತಾ ಹೋದಾಗ ಹಾವಾಡಿಗ, ಹಾವಾಡಿಗಿತ್ತಿ. ಇಲ್ಲಿ ಕೇಳ್ತಾರೆ ಹಾವಾಡಿಗ ಪದದ ಸ್ತ್ರೀಲಿಂಗ ರೂಪ ಯಾವುದು ಅಂತ ಕೇಳ್ತಾರೆ, ಅಥವಾ ಒಕ್ಕಲಿಗ ಪದದ ಸ್ತ್ರೀಲಿಂಗ ರೂಪ ಏನು ಅಂತ ಕೇಳ್ತಾರೆ, ಅಥವಾ ಮಾದಿಗದ ಸ್ತ್ರೀಲಿಂಗ ರೂಪ ಏನು ಅಂತ ಕೇಳ್ತಾರೆ. ಸೊ ನಮ್ಗೆ ಗೊತ್ತಿರಬೇಕಾಗುತ್ತೆ ಮಾದಿಗಿತ್ತಿನ ಅಥವಾ ಮಾದಿಗಿನ. ಸೊ ಈ ಥರ ಡೌಟ್ಸಲ್ಲಿ ಆಪ್ಷನ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಮಾದಿಗಿತ್ತಿ, ಮಾದಿಗಿ ಅಥವಾ ಮಾದಿ ಈ ಥರ ಎಲ್ಲ ಕೊಡ್ತಾರೆ. ಸೊ ನಮಗೆ ಅದು ಆನ್ಸರ್ ಗೊತ್ತಿರಬೇಕು. It means ಗಿತ್ತಿ ಸೇರಿಸ್ಬೇಕು ಅದಕ್ಕೆ ಅಂತ. ಕೆಲವು ಕಡೆ ಬೇರೆಯೇ ಬರುತ್ತೆ. ಸೊ ಇಲ್ಲಿ ಹಾವಾಡಿಗ ಅಂದರೆ ಹಾವಾಡಿ ಗಿತ್ತಿ ಬರುತ್ತೆ, ಒಕ್ಕಲಿಗಾಗಿ ಒಕ್ಕಲ ಗಿತ್ತಿ ಬರುತ್ತೆ, ಹೂವಾಡಿಗ ಹೂವಾಡ ಗಿತ್ತಿ, ಮಾದಿಗ ಮಾದಿಗಿತ್ತಿ, ಗಾಣಿಗಾಗಿ ಗಾಣಿಗಿತ್ತಿ ಬರುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಆಕಾರ ಇರ್ತಕ್ಕಂಥ ಪ್ಲೇಸಲ್ಲಿ ಈ ಕಾರ ಬರುತ್ತೆ. It means ಇಲ್ಲಿ ನೋಡಿ, ಇಲ್ಲಿ ಹುಡುಗ ಇದೆಯಲ್ಲ, ಗಾ ಅಂತಕ್ಕಂಥ ಪದದಲ್ಲಿ ಆ ಅಂತಕ್ಕಂಥ ಸ್ವರ ಇದೆ. ಸೊ ಅಲ್ಲಿ ಈ ಅಂತಕ್ಕಂಥ ಒಂದು ಕಾರ ಬರುತ್ತೆ. ಸೊ ಹುಡುಗ, ಹುಡುಗಿ, ನಾಯಕ, ನಾಯಕಿ, ಲೇಖಕ, ಲೇಖಕಿ, ನಟ, ನಟಿ. ಸೊ ಈ ಥರ ಒಂದು ಪುಲ್ಲಿಂಗದಿಂದ ಸ್ತ್ರೀಲಿಂಗ, ಸ್ತ್ರೀಲಿಂಗದಿಂದ ಪುಲ್ಲಿಂಗಕ್ಕೆ ಲಿಂಗ ಬದಲಾವಣೆ ಮಾಡ್ತಕ್ಕಂಥ ಒಂದು ವಿಧಾನ. ಓಕೆ, ಆ್ಯಂಡ್ ನೆಕ್ಸ್ಟ್ ನೋಡಿ, ಇದು ಕೆಲವು ಸಲ ವಿಕಲ್ಪ ರೂಪದಲ್ಲಿ ಪುಲ್ಲಿಂಗ ಪದಗಳು ಸ್ತ್ರೀಲಿಂಗ ಪದಗಳಾಗಿ ರೂಪುಗೊಳ್ಳುತ್ತವೆ ಅಂತ ಕೇಳಿದ್ರೆ. ಸೊ ಇಲ್ಲಿ ನಿಮಗೆ ಗೊತ್ತಿರುತ್ತೆ ಮಾವಾಗೆ ಒಂದು ಸ್ತ್ರೀಲಿಂಗ ರೂಪ ಯಾವ್ದು ಬರುತ್ತೆ, ಅತ್ತೆ ಅಂತ. ಬಟ್ ಇಲ್ಲಿ ಕೇಳ್ತಾರೆ ಏನಂತ ಹೇಳಿದ್ರೆ ವಿಕಲ್ಪ ರೂಪ ಅಂತ ಕೇಳ್ಬಿಡ್ತಾರೆ. ಸೊ ವಿಕಲ್ಪ ಅಂದರೆ ಏನು ಅನ್ನೋದು ಆವಾಗ ನಿಮಗೆ ಡೌಟ್ ಶುರುವಾಗುತ್ತೆ. ಸೊ ವಿಕಲ್ಪ ಅಂದ್ರೇನು, ಅಥವಾ ಲಿಂಗಗಳಲ್ಲಿ ಎರಡೇ ಮೂರೇ ಅಲ್ವಾ ಬರೋದು, ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ. ಸೊ ಈ ಮಾವನಿಗೆ ನಾವು ವಿಕಲ್ಪ ರೂಪ ಬರೀರಿ ಅಂತ ಕೇಳಿದಾಗ ಯಾವುದನ್ನು ಬರಿಬೇಕು, ಆವಾಗ ಡೌಟ್ಗಳು ಬರೋದು ನಿಮಗೆ. ಸೊ ವಿಕಲ್ಪ ಅಂದರೆ ಅದಕ್ಕೆ ವಿರುದ್ಧ ಪದಗಳಲ್ಲಿ ಏನು ಬರುತ್ತೋ ಸೊ ಅದನ್ನು ನಾವು ವಿಕಲ್ಪ ಸ್ತ್ರೀಲಿಂಗ ರೂಪ ಅಥವಾ ಪುಲ್ಲಿಂಗ ಅಂತ ಹೇಳಬಹುದು. ಸೊ ಮಾವನಿಗೆ ಅತ್ತೆ, ಅಣ್ಣನಿಗೆ ಅಕ್ಕ, ಅಳಿಯನಿಗೆ ಸೊಸೆ. ಸೊ ಇದನ್ನ ನೋಡ್ತಾ ಹೋದಾಗ ಈಸಿ ಅನಿಸ್ಬಿಡುತ್ತೆ. ಬಟ್ ಅದು ಒಂದು ವರ್ಡ್ನ ಕೊಟ್ಟಾಗ ಆ ಡೌಟ್ ಬಂದಾಗ ನಮಗೆ ಬ್ಲ್ಯಾಂಕ್ ಆದಂಗೆ ಮೈಂಡ್ ಆಗುತ್ತೆ. ಸೊ ಹಾಗಾಗಿ ನಮ್ಗೆ ಗೊತ್ತಿದ್ದರೆ ಆರಾಮಾಗಿ ಆನ್ಸರ್ನ ಮಾಡಬಹುದು. ಸೊ ನೋಡಿ, ಇಲ್ಲಿ ಪುರುಷ, ಮಹಿಳೆ, ಹುಡುಗ, ಹುಡುಗಿ, ಗಂಡ, ಹೆಂಡತಿ, ತಮ್ಮ, ತಂಗಿ, ಕುಮಾರ, ಕುಮಾರಿ, ರಾಜ, ರಾಣಿ, ತಂದೆ, ತಾಯಿ, ಮೈದುನ, ನಾದಿನಿ, ಇದೆಲ್ಲ ಪುಲ್ಲಿಂಗದಿಂದ ಸ್ತ್ರೀಲಿಂಗ ಆಗಿರ್ಬೋದು, ಅಥವಾ ಅತ್ತೆಗೆ ಮಾವ ವಿಕಲ್ಪ ರೂಪದಲ್ಲಿ ಪುಲ್ಲಿಂಗ ರೂಪನ ಹೇಳಬಹುದು. ಸೊ ಆ್ಯಂಡ್ ನೆಕ್ಸ್ಟ್ ನೋಡಿ, ಇಲ್ಲಿ ಇದೆ ವೆರಿ ಇಂಪಾರ್ಟೆಂಟು. ಕೆಲವು ಸಲ ಗಂಡು ಮತ್ತು ಹೆಣ್ಣು ಪದಗಳನ್ನು ನಪುಂಸಕಲಿಂಗ ಪದಗಳಿಗೆ ಸೇರಿಸುವುದರಿಂದಲೂ ಪುಲ್ಲಿಂಗ ಪದಗಳು ಮತ್ತು ಸ್ತ್ರೀಲಿಂಗ ಪದಗಳು ರೂಪುಗೊಳ್ಳುತ್ತವೆ. ಎಸ್, ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ನಪುಂಸಕಲಿಂಗ ಪದಗಳಿಗೆ ನಾವು ಸ್ತ್ರೀ ಮತ್ತು ಪುಲ್ಲಿಂಗನ ಸೇರಿಸಿದಾಗ ಮಾತ್ರ ಅದು ಸ್ತ್ರೀಲಿಂಗ ಪುಲ್ಲಿಂಗ ರೂಪವನ್ನು ಪಡ್ಕೊಳ್ಳುತ್ತೆ ಅಂತ. It means ನೋಡಿ, ನಾಯಿ, ಹುಲಿ, ನವಿಲು, ಬೆಕ್ಕು, ಕುದುರೆ, ಆನೆ, ಕೋಗಿಲೆ, ಇದೆಲ್ಲ ಏನು ಪ್ರಾಣಿಗಳು. ಸೊ ಪ್ರಾಣಿಗಳಲ್ವ. ಸೊ ಈ ಪ್ರಾಣಿಗಳೇನಿದೆ ಇದನ್ನು ನಾವು ನಪುಂಸಕಲಿಂಗ ಅಂತ ಹೇಳ್ತೀವಿ. ಸೊ ನಪುಂಸಕಲಿಂಗ ಪದಗಳಿಗೆ ಪುಲ್ಲಿಂಗ ಪದಗಳು ಸ್ತ್ರೀಲಿಂಗ ಪದಗಳು. It means ಪುಲ್ಲಿಂಗ ಅಂದಾಗ ಗಂಡು, ಸ್ತ್ರೀಲಿಂಗ ಅಂದಾಗ ಹೆಣ್ಣು. ಸೊ ಗಂಡು ನಾಯಿ, ಹೆಣ್ಣು ನಾಯಿ. ಸೊ ಗಂಡು ನಾಯಿ ಯಾವುದು ಅಂತ ಕೇಳಿದ್ರೆ ಪುಲ್ಲಿಂಗ, ಹೆಣ್ಣು ನಾಯಿ ಯಾವುದು ಅಂತ ಕೇಳಿದ್ರೆ ಸ್ತ್ರೀಲಿಂಗ ರೂಪ. ಬಟ್ ನಾಯಿ ಅಂತಕ್ಕಂಥದ್ದು ನಪುಂಸಕಲಿಂಗ. ಸೊ ಇದು ಪಾಯಿಂಟ್ ಇರೋದಿಲ್ಲಿ. ನಾವು ಅಂದ್ಕೊಳ್ಳೋದೇನು, ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ರು ಲಾಸ್ಟ್ ಮುಂದೆ ಹೇಳ್ತಾ ಹೋಗ್ತೀನಿ, ಇದನ್ನು ತಿಳ್ಕೊಳ್ಳಿ ನೀವು ಫಸ್ಟು. ಪ್ರಾಣಿ ಪಕ್ಷಿಗಳ ಹೆಸರನ್ನು ಕೊಟ್ಟಿರೋದು ನಪುಂಸಕಲಿಂಗ. ಅದಕ್ಕೆ ಸಂಬಂಧಪಟ್ಟಂತೆ ಗಂಡು ಹೆಣ್ಣು ಅಂತ ಸೇರಿಸ್ಕೊಟ್ಟಿರೋದ್ರ ಜೊತೆಗೆ ಅದನ್ನು ನಾವು ಸ್ತ್ರೀಲಿಂಗ ಪುಲ್ಲಿಂಗ ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ. ಓಕೆನಾ? ಸೊ ಆ್ಯಂಡ್ ನೆಕ್ಸ್ಟ್ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನಪುಂಸಕಲಿಂಗದಲ್ಲಿ ಪುರುಷ ಪ್ರಧಾನ ಮತ್ತು ಸ್ತ್ರೀ ಪ್ರಧಾನವೆಂದು ಗುರುತಿಸಲಾಗದೇ ಇರತಕ್ಕಂಥ ಒಂದು ನಿರ್ಜೀವ ವಸ್ತುಗಳನ್ನು ನಾವೇನಂತೀವಿ, ನಪುಂಸಕಲಿಂಗ ಅಂತೀವಿ.
ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸ್ತಕ್ಕಂಥ ನಾಮಪದಗಳನ್ನು ನಪುಂಸಕಲಿಂಗ ಅಂತ ಹೇಳ್ತೀವಿ. It means ಪುರುಷ ಪ್ರಧಾನ ಮತ್ತು ಸ್ತ್ರೀ ಪ್ರಧಾನವೆಂದು ಗುರುತಿಸಲಾಗದೇ ಇರ್ತಕ್ಕಂಥ ನಿರ್ಜೀವ ವಸ್ತುಗಳು ಬರುತ್ತೆ. ಆ್ಯಂಡ್ ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಬರುತ್ತೆ, ಏನಂತ ಹೇಳಿದ್ರೆ ಇಲ್ಲಿ ನಿರ್ಜೀವ ವಸ್ತುಗಳು ಅಂತ ಹೇಳಿದಾರಲ್ಲ, ಈಗ ಮಗು ಅಂತಕ್ಕಂಥದ್ದು ಪ್ರಾಣಿಗೆ ಸೇರ್ಕೊಳ್ಳುತ್ತೆ. ಮಗು ಮನುಷ್ಯನೇ ಆದ್ರೂ ಅದು ಪ್ರಾಣಿಗಳ ಇದ್ರ ಲಿಸ್ಟ್ಗೆ ಸೇರ್ಕೊಳ್ಳುತ್ತೆ. ಸೊ ಹಾಗಾಗಿ ಮಗು ಅಂತಕ್ಕಂಥದ್ದಾಗಿರ್ಬೋದು, ಪ್ರಾಣಿಗಳ ಹೆಸರಾಗಿರ್ಬೋದು, ಆ್ಯಂಡ್ ಪಕ್ಷಿಗಳು ಸಹ ಬರುತ್ತೆ, ಪಕ್ಷಿಗಳು ಸಹ ಆಗುತ್ತೆ. ಈ ಪಕ್ಷಿ ಪ್ರಾಣಿಗಳ ಹೆಸರು ಆಗಿರ್ಬೋದು, ಮಗು ಆಗಿರ್ಬೋದು, ಇದನ್ನು ನಾವು ನಪುಂಸಕಲಿಂಗ ಅಂತ ಹೇಳ್ತೀವಿ. ಆ್ಯಂಡ್ ನಿರ್ಜೀವ ವಸ್ತುಗಳನ್ನು ಸಹ ನಪುಂಸಕಲಿಂಗ ಅಂತ ಹೇಳ್ತೀವಿ. ಇಲ್ಲಿ ಡೌಟ್ ಕ್ಲಿಯರ್ ಆಯ್ತಾ ಅಂತ ಅಂದ್ಕೊಳ್ತೀನಿ. ಏನಂತ ಹೇಳಿದ್ರೆ ನೋಡಿ, ಇಲ್ಲಿ ನಿರ್ಜೀವ ವಸ್ತುಗಳು ಸೈಕಲ್ಲು, ಮೇಜು, ಕಿಟಕಿ, ಮರ, ಗಿಡ, ಬಸ್ಸು, ಮನೆ, ಬಾಗಿಲು, ಕುರ್ಚಿ, ಇದೆಲ್ಲ ನಪುಂಸಕಲಿಂಗ. ಇದು ಗೊತ್ತಿದೆ ನಮಗೆ ಈಗ ಆಲ್ರೆಡಿ. ಬಟ್ ಇಲ್ಲಿರೋದು ಪಾಯಿಂಟ್ ಏನಂತ ಹೇಳಿದ್ರೆ ಪ್ರಾಣಿಗಳ ಹೆಸರುಗಳು. ಎಸ್, ನಾಯಿ ಆಗಿರ್ಬೋದು, ನಾಯಿ ಒಂದು ಪ್ರಾಣಿ, ಕೋತಿ, ಮೊಲ, ನವಿಲು, ಹಸು. ನೋಡಿ ಇಲ್ಲಿ ಹಸು ನೀವು ಕೇಳ್ತೀರಾ, ಹಸು ಸ್ತ್ರೀ ಪುಲ್ಲಿಂಗ, ಸಾರಿ ಸ್ತ್ರೀಲಿಂಗ ಅಲ್ವಾ ಮ್ಯಾಮ್, ಎತ್ತು ಅಂತಕ್ಕಂಥದ್ದು ಪುಲ್ಲಿಂಗ ಬರುತ್ತಲ್ವಾ ಅಂತ. So no way. And ಇಲ್ಲಿ ಇನ್ನೂ ಒಂದಿದೆ ನೋಡಿ, ಆಕಳು ಅಂತಕ್ಕಂಥದ್ದು ಕುರಿ, ಎತ್ತು ಕೊಟ್ಟಿದೆ ನೋಡಿ ಇಲ್ಲಿ, ಎತ್ತು, ಎತ್ತು ಅಂತಕ್ಕಂಥದ್ದು ನಪುಂಸಕಲಿಂಗನೇ ಆಗುತ್ತೆ. ಹಸು ಅಂತಕ್ಕಂಥದ್ದು ನಪುಂಸಕಲಿಂಗ ಆಗುತ್ತೆ. ಕೋಣ, ಎಮ್ಮೆ, ನೋಡಿ ಆಪೋಸಿಟು, ಕೋಣ ಅಂತಕ್ಕಂಥದ್ದು ಗಂಡಸಲ್ವಾ, ಸೊ ಅಲ್ಲಿ ಪುಲ್ಲಿಂಗ ಹೇಗೆ ಬರಲಿಲ್ಲ, ನಪುಂಸಕಲಿಂಗನೇ. ಆ್ಯಂಡ್ ಹುಲಿ, ಸಿಂಹ, ಹುಂಜ, ಎಸ್ ಹುಂಜ ಅಂತಕ್ಕಂಥದ್ದು ಸಹ ಪುಲ್ಲಿಂಗ ಬರುತ್ತೆ ನಮ್ಮ ಲೆಕ್ಕಾಚಾರ. ಬಟ್ ಪ್ರಾಣಿಗಳು ಪಕ್ಷಿಗಳು ಅಂತ ತಗೊಂಡಾಗ ಆ್ಯಂಡ್ ಮಗುನೂ ಸಹ ಇದಕ್ಕೆ ಸೇರ್ಕೊಳ್ಳುತ್ತೆ, ಪ್ರಾಣಿಗಳಿಗೆ ಸೇರ್ಕೊಳ್ಳುತ್ತೆ. ಪ್ರಾಣಿಗಳು, ಪಕ್ಷಿಗಳು, ಮಗು ಇದೆಲ್ಲ ಬಂದು ನಪುಂಸಕಲಿಂಗಕ್ಕೆ ಸೇರ್ಕೊಳ್ತಕ್ಕಂಥದ್ದು. ಸೊ ಡೌಟ್ ಕ್ಲಿಯರ್ ಆಯ್ತಂತ ಅಂದ್ಕೊಳ್ತೀನಿ. ಸೊ ಇಲ್ಲೇ ಮೇಯ್ನ್ ಜನಗಳು ಇಡತಕ್ಕಂಥದ್ದು ಎಕ್ಸಾಮ್ಗಳಲ್ಲಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಬಂತು, ಮ್ಯಾಮ್ ಮಂತ್ರಿ ಅಂತಕ್ಕಂಥದ್ದು ಹಾಗಲ್ವಾ ನಪುಂಸಕಲಿಂಗಕ್ಕೆ ಅಂತ ಕ್ವಶನ್ ಬಂದಿತ್ತು. ಸೊ ಎಮ್ಮೆ ಅಂತಕ್ಕಂಥದ್ದು ನಪುಂಸಕಲಿಂಗ ಅಂತ ತೊಗೊಂಡ್ರಲ್ಲ, ಮಂತ್ರಿ ಅಂತಕ್ಕಂಥದ್ದು ನಪುಂಸಕಲಿಂಗ ಆಗಲ್ವಾ ಅಂತ ಕೇಳಿದ್ರು. ಸೊ ಅದು ಸಾಮಾನ್ಯ ಲಿಂಗಕ್ಕೆ ಬರ್ತಕ್ಕಂಥದ್ದು. ಸೊ ಇಲ್ಲಿ ಮಗು ಅಂತಕ್ಕಂಥದ್ದು ಸಾಮಾನ್ಯ ಲಿಂಗ ಬರಲ್ಲ, ಸಾರಿ, ಮಗು ಅಂತಕ್ಕಂಥದ್ದು ನಪುಂಸಕಲಿಂಗ. ವೈದ್ಯ, ವಿದ್ಯಾರ್ಥಿ, ಸೊ it means ಅವರ ಒಂದು ವೃತ್ತಿ ಏನು ಬರುತ್ತೋ ಸೊ ಅದು ಜನ, ಶಿಶು, ಕರು, ಪ್ರಾಣಿ, ಶಿಕ್ಷಕರು, ಮನುಷ್ಯ, ವಕೀಲರು, ಪೋಷಕರು, ಇದೆಲ್ಲ ಲಿಂಗಗಳಲ್ಲಿ ಬರ್ತಕ್ಕಂಥದ್ದು. ಸೊ ಇದು ಲಿಂಗ, it means ಇದು ನಿರ್ಜೀವ ವಸ್ತುಗಳು ಬರೋದಿಲ್ಲ ಆ್ಯಂಡ್ ಪ್ರಾಣಿ ಪಕ್ಷಿಗಳಿಗೂ ಸಹ ಬರೋದಿಲ್ಲ. ಇಲ್ಲಿ ವ್ಯಕ್ತಿಗಳಾಗಿರಬೇಕು. ಆ್ಯಂಡ್ ವ್ಯಕ್ತಿಗಳು ಪುಲ್ಲಿಂಗ ಸ್ತ್ರೀಲಿಂಗ ಅಂತ ನಾವು ಗುರುತಿಸೋಕ್ಕಾಗದೇ ಇರ್ತಕ್ಕಂಥ ವ್ಯಕ್ತಿಗಳನ್ನ ನಾವಿಲ್ಲಿ ಸಾಮಾನ್ಯ ಲಿಂಗದ ಒಂದು ಕೆಳಗಡೆ ನಾವು ತಗೊಳ್ತೀವಿ. ಸೊ ವೈದ್ಯ ಅಂತಕ್ಕಂಥದ್ದು ಮನುಷ್ಯನೇ ಅಲ್ವಾ, ಸೊ ಬಟ್ ವೈದ್ಯ ಅಂತಕ್ಕಂಥದ್ದು ವೈದ್ಯ ವೈದ್ಯ ಅಂತ ನಾವು ಇಲ್ಲಿ ಮೆನ್ಷನ್ ಮಾಡೋದಕ್ಕೆ ಹೋಗಲ್ಲ, ಗಂಡಸು ಹೆಂಗಸು ಅಂತಕ್ಕಂಥದ್ದು ನಾವು ಮೆನ್ಷನ್ ಮಾಡಲ್ಲ. ಸೊ ಸಾಮಾನ್ಯ ಲಿಂಗ ಅಂತ ತಗೊಳ್ತೀವಿ. ವಿದ್ಯಾರ್ಥಿ ಅಂತ ತಗೊಂಡಾಗ ವಿದ್ಯಾರ್ಥಿ ವಿದ್ಯಾರ್ಥಿನಿ ಅಂತ ತಗೊಳ್ಳೋದಕ್ಕೆ ಹೋಗಲ್ಲ, ಸೊ ಸಾಮಾನ್ಯ ಲಿಂಗಕ್ಕೆ ಬರುತ್ತೆ. ಮಕ್ಕಳು ಅಂತ ಹೇಳಿದಾಗ ಆ್ಯಂಡ್ ಕರು, ಕರು ಅಂತಕ್ಕಂಥದ್ದು ಸಹ ಅದೇ ಆಗುತ್ತೆ. ಕೂಸು, ಜನ, ಶಿಶು, ಸೊ ಇವೆಲ್ಲ ಏನಂತ ಹೇಳಿದ್ರೆ ಸಾಮಾನ್ಯ ಲಿಂಗದಲ್ಲಿ ಬರ್ತಕ್ಕಂಥ ಒಂದು ಪದಗಳಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಮಗೆ ಮಂತ್ರಿ ಅಂತಕ್ಕಂಥದ್ದು ಸಾಮಾನ್ಯ ಲಿಂಗಕ್ಕೆ ಬರುತ್ತೆ, ಎಮ್ಮೆ ಅಂತಕ್ಕಂಥದ್ದು ನಪುಂಸಕ ಲಿಂಗಕ್ಕೆ ಬರುತ್ತೆ.
ಸೊ ನೋಡಿ, ಈಗ ಇದು ಏನಾಗುತ್ತೋ, ಇದು ನಪುಂಸಕಲಿಂಗವಾಚಕ ಅಂತ ತೊಗೊಂಡಾಗ ಎಮ್ಮೆ ಅಂತಕ್ಕಂಥದ್ದು ನಪುಂಸಕಲಿಂಗ, ಮಗು ಅಂತಕ್ಕಂಥದ್ದು ಸ್ತ್ರೀಲಿಂಗ, ಪುಲ್ಲಿಂಗ ಬರೋದಿಲ್ಲ. ಆ್ಯಂಡ್ ನಪುಂಸಕಲಿಂಗ ಏನಿದೆ ಆಪ್ಷನ್ 4. ಸೊ ಇಲ್ಲಿ ಉಭಯ ಲಿಂಗನೂ ಇಲ್ಲ, ಆಪ್ಷನ್ 4 ಮಗು ಅಂತಕ್ಕಂಥದ್ದು ನಪುಂಸಕಲಿಂಗ. ಸೊ ಕ್ಲಿಯರ್ ಅಂತ ಅಂದ್ಕೊಳ್ತೀನಿ. ಮಗು ಬಂದು ನಪುಂಸಕಲಿಂಗಕ್ಕೆ ಬರುತ್ತೆ ಆ್ಯಂಡ್ ಎಮ್ಮೆ ಅಂತಕ್ಕಂಥದ್ದು ನಪುಂಸಕಲಿಂಗ ವಾಚಕಕ್ಕೆ ಬರ್ತಕ್ಕಂಥದ್ದು.